ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಡಿಜಿಟಲ್ ಕನ್ನಡ ಚಾನೆಲ್ಗೆ ಸ್ವಾಗತ. ಇದೇ ರೀತಿಯ ಧಾರಾವಾಹಿಗಳ ಅಪ್ಡೇಟ್ಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಸುಂದರಿ ಅವರು ಕನಸು ಕಾಣ್ತಾ ಇರ್ತಾರೆ. ನಿಜವಾಗಿಯೂ ತಾಂಡವ್ ಮೈಂಡ್ಸೆಟ್ಟನ್ನೇ ಕೆಡಿಸಿಬಿಡುತ್ತೆ ಅಂತ ಹೇಳಬಹುದು. ಈ ಕಡೆ ಒಂದೇ ದಿನದಲ್ಲಿ ಭಾಗ್ಯ 40,000 ಸಂಪಾದನೆ ಮಾಡಿದವರು ಪ್ರತಿದಿನ 40,000. ಆದರೆ ಭಾಗ್ಯ ಲೈಫ್ ಸ್ಟೈಲ್ ಹೇಗಿರುತ್ತೆ? ಮೈ ತುಂಬ ಚಿನ್ನ, ಕೈ ತುಂಬ ಬಿಸ್ಕೆಟ್, ಗೋಲ್ಡ್ ಬಿಸ್ಕೆಟ್ಟು, ಹಾಗೆ ದುಡ್ಡು ತುಂಬ, ಕೈ ತುಂಬ ದುಡ್ಡು, ಎಲ್ಲ ಕಡೆ ಕೂಡ ಜಬರ್ದಸ್ತ್ ಲೈಫ್ ಸ್ಟೈಲ್ ಕೂಡ ತಾಂಡವ್ ಅಮ್ಮ ಅಂತ ಕೈ ಹಿಡ್ಕೊಂಡು ನಿಂತಿರುವುದು. ಭಾಗ್ಯ ಇಡೀ ಮನೆಗೆ EMI ಕಟ್ಟೋದಲ್ಲ, ಇಡೀ ಮನೆಯನ್ನೇ ಕೊಂಡುಕೊಳ್ಳುವಷ್ಟು ದುಡ್ಡು, ಜಬರ್ದಸ್ತ್ ಲಕ್ಸುರಿ ಲೈಫ್ ಸ್ಟೈಲ್. ಅದನ್ನು ನೆನಪಿಸಿಕೊಳ್ಳುತ್ತಿದ್ದ ಹಾಗೆ ಓಹೋ ಅಂತ ಹೇಳ್ತಾ ಇದ್ದಾಳೆ ಸುಂದರಿ ಅವರು. ರಿಯಾಲಿಟಿಗೆ ಬಾ ಸುಂದರಿ, ಏನದು ಏನೋ ಆಗೋಯ್ತಲ್ಲ, ಜೀವನದಲ್ಲಿ ತುಂಬ ಕಷ್ಟ ಇದೆ, ಇವತ್ತು ಮನೆ ಬಿಡಿಸಿಕೊಂಡಿರಬಹುದು, ಬಟ್ ಫ್ಯೂಚರ್ ಅಲ್ಲಿ ತುಂಬಾ ಪ್ರಾಬ್ಲಮ್ ಫೇಸ್ ಮಾಡಬೇಕಿದೆ, ಎಲ್ಲ ಧೈರ್ಯವಾಗಿ ಫೇಸ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ದೆ. ಭಾಗ್ಯ ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ತದನಂತರ ಈ ಕಡೆ ತಾಂಡವ್ ನೋಡಿದರೆ ಇಲ್ಲಿ ಭಾಗ್ಯ ಗೆದ್ದು ಬಿಟ್ಲು, ನಾನು ಸೋತು ಬಿಟ್ಟೆ, ಸೋತಿದ್ದೆಲ್ಲ ಅವಳು ನನ್ನ ಸೋಲಿಸೇ ಬಿಡ್ತಾಳೆ, ಅವಳು ನನ್ನ ಮುಂದೆ ಮಂಡಿ ಊರಿ ಕೂತ್ಕೋತಾಳೆ, ನನ್ನ ಹತ್ರ ಬೇಡ್ಕೋತಾಳೆ, ಮನೆ ಬಿಡಿಸಿಕೊಡು ಅಂತ ಹೇಳ್ತಾಳೆ ಅಂತ ಅಂದ್ಕೊಂಡಿದ್ರೆ, ಆದರೆ ಅವಳು ಸೋಲಲಿಲ್ಲ, ಅವಳು ನನ್ನ ಮುಂದೆ ಗೆದ್ದು ನನ್ನನ್ನೇ ಕೊಂದು ಬಿಟ್ಲು ಅಂತ ಹೇಳಿ ತಾಂಡವ್ ಟ್ರಿಗರ್ ಆಗ್ತಿರ್ತಾನೆ. ಅಪ್ಪ ಅಲ್ಲಮ್ಮ ಸೋಲ್ಕೋಬಹುದು ನನ್ನ ಕಡೆ ಅಂತ, ಅಂದರೆ ನನ್ನ ಕಡೆ ಎಳ್ಕೋಬಹುದು ಅಪ್ಪ ಅಮ್ಮನ ಅಂತ ಅಂದ್ಕೊಂಡಿದ್ದೆ, ಆದರೆ ಗೋಲಿ ಸೋಡಾನ ಅಂತ ಅಂದ್ಕೊಂಡಿದ್ದೆ. ಆದರೆ ಅವರು ಹೊಡೆದು ಹೊಡೆದು ನನ್ನ ಕೋಪ, ಫ್ರಸ್ಟ್ರೇಷನ್ ಎಲ್ಲನೂ ಕೂಡ ಜಾಸ್ತಿ ಮಾಡಿದ್ದಾರೆ. ಇದರ ಜೊತೆಗೆ ನಡುವೆ ಶ್ರೇಷ್ಠ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಶ್ರೇಷ್ಠ ಅಲ್ಲಿಗೆ ಎಂಟ್ರಿ ಕೊಟ್ಟಂತ ನಿಜವಾಗ್ಲೂ ಕೂಡ ಇದೆಲ್ಲ ಯಾಕೆ ತಾಂಡವ್ ಅರ್ಥ ಮಾಡ್ಕೊ, ಈ ತಿಂಗಳು ಕಟ್ಟಿರಬಹುದು, ಆದರೆ ಅವಳಿಗೆ ಮುಂದಿನ ತಿಂಗಳು ಕಟ್ಟೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ. ಹಾಗಾಗಿ ಭಾಗ್ಯ ಗೆಲ್ಲಬಾರದಿತ್ತು ಅಂತ ಹೇಳಿ ಹುಚ್ಚನ ಥರ ಆಡ್ತಿರ್ತಾನೆ. ಈ ಕಡೆ ಶ್ರೇಷ್ಠಗೆ ನಿಜವಾಗಲೂ ಕೂಡ ತಾಂಡವ್ ರೂಪವನ್ನು ತೋರಿಸಿದ್ದೇ. ಈ ಕಡೆ ಶ್ರೇಷ್ಠ ಹೆದರಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಆ ಕಡೆ ಪೂಜಾ ನಾನು ಮನೆಗೆ ಬರೋದಿಲ್ಲ ಅಂತಿದ್ದಾರೆ. ಸುನಂದ ಅವರು ಮನೆಗೆ ಕರೀತಿದ್ದಾರೆ, ಇಲ್ಲ ಬರೋದಿಲ್ಲ ಅಕ್ಕ, ನಾನು ತುಂಬ ಹೆಲ್ಪ್ ಮಾಡಿದ್ದಾಳೆ, ಅವಳಿಗೆ ನನ್ನ ಸಹಾಯ ಮಾಡಲೇಬೇಕು, ಕೆಲಸಕ್ಕೆ ಹೋಗಬೇಕು ಅಂತಿದ್ದಾಳೆ ಪೂಜಾ. ಭಾಗ್ಯ ಹೋಗು ಅಂತ ಹೇಳಿದಾಗ, ಯಾಕಕ್ಕ ನಾನು ನಿನಗೆ ಪ್ರಾಬ್ಲಮ್ ಆಗಿಬಿಟ್ನಾ, ನೀನು ನಾನು ಬರ್ಡನ್ ಆಗ್ತಿದ್ದೀಯಾ ಅಂತ ಕೇಳಿದಾಗ, ಪರವಾಗಿಲ್ಲ ಇಲ್ಲೇ ಇರು ಅಂತ ಹೇಳ್ತಾಳೆ. ನಿನ್ನಂಥ ತಂಗಿ ಇರಬೇಕಾದ್ರೆ ನನಗೆ ಯಾವ ಪ್ರಾಬ್ಲಮ್ ಬರುತ್ತೆ ಅಂತ ಕೂಡ ಭಾಗ್ಯ ಹೇಳ್ತಾಳೆ. ತದನಂತರ ಇಲ್ಲಿ ಮಾವ ಮಾವ ಕೂಡ ಪ್ರೀತಿಯಿಂದ ಎಲ್ಲರನ್ನು ನೋಡ್ಕೊಳ್ತಿರ್ತಾನೆ. ಹಾಗೆ ನೀನು ನಮಗೆ ಸೊಸೆ ಅಲ್ಲ ಮಗಳು ಅಂತ ಹೇಳ್ತಾರೆ ಭಾಗ್ಯನ್ಗೆ. ಹಾಗೆ ಕುಸುಮ ಅವರು ಹೀಗೆ ಅಂತ ಅಕ್ಕಪಕ್ಕದ ಮನೆಯವರು ಕೂಡ ಅದು ಇದು ಅಂತ ಮಾತಾಡ್ತಿರ್ತಾರೆ. ಆಗ ಕೂಡ ಭಾಗ್ಯ ಬಂದು ಎಲ್ಲರನ್ನು ಬೈದು ಚಳಿ ಬಿಡಿಸ್ತಾಳೆ.